ಸ್ನೇಹಿತರೆ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ ಅಂತ ಹೇಳ್ತಾ, ಸ್ನೇಹಿತರೆ ಇವತ್ತಿನ ಒಂದು ಈರುಳ್ಳಿ ಮಾರ್ಕೆಟ್ ದರದಲ್ಲಿ ಯಾವ ಒಂದು ಬೆಲೆ ಇದೆ ಅಂತೇಳಿ ನೋಡ್ಕೊಂಬರೋಣ. ಹುಬ್ಳಿ, ಬೆಂಗಳೂರು, ಮೈಸೂರು ಹಾಗೆ ಮಂಗಳೂರಲ್ಲಿ ಯಾವ್ಯಾವ ಒಂದು ದರ ಇದೆ ಅಂಥೇಳಿ ಕಂಪ್ಲೀಟಾಗಿ ಒಂದು ತೋರಿಸ್ಕೊಡ್ತಾ ಹೋಗ್ತೇನೆ ಸ್ನೇಹಿತರೆ. ಹಾಗೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ವಿಡಿಯೋ ಇಷ್ಟ ಆದರೆ ಖಂಡಿತವಾಗಿ ಒಂದು ಲೈಕ್ ಮಾಡಿ. ಮತ್ತು ಈರುಳ್ಳಿ ಬೆಳೆದಂಥ ರೈತರಿಗೆ ಒಂದು ಕಡೆ ಕಷ್ಟನೇ ಅನ್ಕೋಬೋದು. ಯಾಕಂದರೆ ಸರ್ಕಾರಗಳನ್ನ ನಂಬ್ಕೊಂಡಿರುವಂಥ ಈರುಳ್ಳಿ ಬೆಳೆಗಾರರು ಈಗ ತೊಂದರೆಯಲ್ಲಿ ಇರುವಂಥ ಕಾಣಿಸ್ತಾ ಇದೆ. ಯಾಕಂತಂದರೆ ಒಂದು ಕಡೆ ಬೆಲೆ ಕಾಣದೆ ಅಂತ ಈರುಳ್ಳಿ ಬೆಲೆ, ಮತ್ತೊಂದು ಕಡೆ ಸಾಲ ಬಾಧೆಯಿಂದ ಬಳಲ್ತಾ ಇರುವಂಥ ರೈತರ ಒಂದು ಕಷ್ಟ. ಹಾಗಾಗಿ ಇವತ್ತಿನ ಒಂದು ಈರುಳ್ಳಿ ಬೆಲೆ ಅವ್ರು ಕೇಳಿದರೆ ಅವರ ಒಂದು ಮಾಡಿರುವಂಥ ಖರ್ಚನ್ನು ಒಂದು ಅರ್ಧನೂ ಸಿಗ್ತಾ ಇಲ್ಲ. ಹಾಗಾಗಿ ಈ ಒಂದು ವಿಡಿಯೋದಲ್ಲಿ ವಿಶೇಷತೆ ಏನಪ್ಪ ಅಂತಂದರೆ, ದಯವಿಟ್ಟು ಈ ಒಂದು ವಿಡಿಯೋನ ನಾನು ಯಾರಿಗೆ ಸಬ್ಸ್ಕ್ರೈಬ್ ಮಾಡಿರಿ ಅಂತ ನಾನು ಹೇಳೋದಿಲ್ಲ. ಯಾಕಂತಂದರೆ ಒಂದು ಕಡೆ ರೈತರ ಕಷ್ಟ ನೋಡೋದಾದರೆ ಈಗಿರುವಂಥ ಸಿಚುವೇಶನಲ್ಲಿ ಯಾರೂ ಒಂದು ಲೈಕ್ ಬಗ್ಗೆ ಅಥವಾ ಒಂದು ಸಬ್ಸ್ಕ್ರೈಬರ್ ಬಗ್ಗೆ ಇಷ್ಟಪಡೋದಿಲ್ಲ. ಈಗ ಬನ್ನಿ ಸ್ನೇಹಿತರೆ, ಇವತ್ತಿನ ಒಂದು ಶುಂಠಿಯ ದರದ ಬಗ್ಗೆ ತಿಳಿಸ್ತಾ ಹೋಗ್ತೀನಿ ಸ್ನೇಹಿತರೆ. ಮೊದಲಿಗೆ ನಾವು ಇವತ್ತಿನ ಒಂದು ಹುಬ್ಳಿ ಮಾರ್ಕೆಟಿಂದ ಆರಂಭ ಮಾಡೋಣ. ಹುಬ್ಳಿಯಲ್ಲಿ ಇರುವಂಥ ಒಂದಿಷ್ಟು ಬೆಲೆ ಎಷ್ಟಿದೆ ಅಂತೇಳಿ ತೋರಿಸ್ಕೊಡ್ತಾ ಹೋಗ್ತೀನಿ ಸ್ನೇಹಿತರೆ. ಹುಬ್ಳಿಯಲ್ಲಿ ಪ್ರತಿ ಒಂದು ನೂರು ಕೆ ಜಿಗೆ ಅದು ಒಣ ಗಡ್ಡೆ ಅಥವಾ ಡ್ರೈ ಗಡ್ಡೆ ಅಂತ ಅಂತಾರಲ್ಲ, ಒಣ ಗಡ್ಡೆ ಫುಲ್ಲು ಡ್ರೈಯು ದಪ್ಪ ಇರುವಂಥ ಸೈಜ್ ಇರುವಂಥ ಗಡ್ಡೆ ಆರುನೂರು ರೂಪಾಯಿಂದ ಆರಂಭವಾಗಿ ಸಾವಿರ ರೂಪಾಯಿ, ಸಾವಿರದ ಐದುನೂರು ರೂಪಾಯಿ, ಹದಿನೇಳು ನೂರು ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ದರ ಇದೆ. ಸ್ವಲ್ಪ ಚೆನ್ನಾಗಿರುವಂಥ ಡ್ರೈ ಗಡ್ಡೆ ಇದ್ದರೆ ಹದಿನೇಳು ನೂರು ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ಇದೆ. ಇನ್ನು ಮತ್ತೊಂದು ಮಾರ್ಕೆಟ್ ನೋಡೋದಾದ್ರೆ ಸ್ನೇಹಿತರೆ, ಮತ್ತೊಂದು ಮಾರ್ಕೆಟ್ ಬಾಗಲಕೋಟೆಯಿಂದ ನೋಡೋದಾದರೆ ಬಾಗಲಕೋಟೆಯಲ್ಲಿ ಏಳ್ನೂರು ರೂಪಾಯಿಂದ ಹಿಡಿದು ಸಾವಿರ ರೂಪಾಯಿ, ಸಾವಿರದ ಮುನ್ನೂರು ರೂಪಾಯಿ, ಸಾವಿರದ ಐದುನೂರು ರೂಪಾಯಿವರೆಗೆ ಸ್ವಲ್ಪ ಡ್ರೈ ಗಡ್ಡೆ ದಪ್ಪ ಗಡ್ಡೆ ಇದ್ದರೆ ಸಾವಿರದ ಐದುನೂರು ರೂಪಾಯಿವರೆಗೆ ಒಂದು ಇವತ್ತಿನ ಒಂದು ಟೆಂಡರ್ ಆಗಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ಇನ್ನು ಸಿರ್ಸಿಯಲ್ಲಿ ನೋಡೋದಾದ ಸ್ನೇಹಿತರೆ, ಸಿರ್ಸಿಯಲ್ಲಿ ಎಂಟುನೂರು ರೂಪಾಯಿಂದ ಆರಂಭವಾದಂಥ ಶ ಈರುಳ್ಳಿ ಬೆಲೆ ಸಾವಿರದ ನಾಲ್ಕುನೂರು ರೂಪಾಯಿವರೆಗೆ ಇವತ್ತಿನ ಒಂದು ಬೆಲೆ ಆಗಿದೆ. ಇನ್ನು ಬಾದಾಮಿ ಮಾರ್ಕೆಟ್ ನೋಡೋದಾದ ಸ್ನೇಹಿತರೆ, ಬಾದಾಮಿಯಲ್ಲಿ ಎಂಟುನೂರು ರೂಪಾಯಿಂದ ಹಿಡಿದು ಸಾವಿರ ರೂಪಾಯಿವರೆಗೆ, ಸಾವಿರದಿಂದ ಸಾವಿರದ ಐದುನೂರು ರೂಪಾಯಿವರೆಗೆ ಇವತ್ತಿನ ಒಂದು ಬಾದಾಮಿ ಮಾರ್ಕೆಟ್ ಆಗಿದೆ. ಅದು ದಪ್ಪ ಗಡ್ಡೆ, ದೊಡ್ಡ ಗಡ್ಡೆ ಇದ್ದರೆ, ಡ್ರೈ ಗಡ್ಡೆ ಇದ್ದರೆ ಹದಿನೈದು ನೂರು ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ಆಗಿದೆ. ಇನ್ನು ಹಾವೇರಿ ನೋಡೋದ ಸ್ನೇಹಿತರೆ, ಹಾವೇರಿಯಲ್ಲೂ ಸಹ ಏಳ್ನೂರು ರೂಪಾಯಿಂದ ಆರಂಭವಾದಂಥ ಈರುಳ್ಳಿ ಬೆಲೆ ಸಾವಿರ ರೂಪಾಯಿ, ಸಾವಿರದ ಮುನ್ನೂರು, ಸ್ವಲ್ಪ ಸೈಜ್ ದಪ್ಪ ಇರುವಂಥ ಗಡ್ಡೆ, ಡ್ರೈ ಗಡ್ಡೆ ಇದ್ದರೆ ಸಾವಿರದ ಆರುನೂರು ರೂಪಾಯಿವರೆಗೆ ಇವತ್ತಿನ ಒಂದು ಟೆಂಡರ್ ಆಗಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ಇನ್ನು ಚಿಕ್ಕಬಳ್ಳಾಪುರ ನೋಡೋದಾದರೆ ಚಿಕ್ಕಬಳ್ಳಾಪುರದಲ್ಲಿ ಸಾವಿರ ರೂಪಾಯಿದಿಂದ ಆರಂಭವಾದಂಥದ್ದು ಸಾವಿರದ ನಾಲ್ಕುನೂರು, ಸಾವಿರದ ಆರುನೂರು ರೂಪಾಯಿವರೆಗೂ ಒಂದು ಇವತ್ತಿನ ಒಂದು ಈರುಳ್ಳಿ ಬೆಲೆ ಆಗಿದೆ, ಟೆಂಡರ್ ಆಗಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ಇನ್ನು ವಿಜಯಪುರ ನೋಡೋದಾದರೆ ವಿಜಯಪುರದಲ್ಲಿ ಸಹ ಎಂಟುನೂರು ರೂಪಾಯಿಂದ ಆರಂಭವಾದಂಥ ಒಂದು ಈರುಳ್ಳಿ ಬೆಲೆ ಸಾವಿರದ ಮುನ್ನೂರು, ಸಾವಿರದ ಐದುನೂರು, ಸಾವಿರದ ಏಳ್ನೂರು ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ಆಗಿದೆ. ಅದು ಚೆನ್ನಾಗಿರುವಂಥ ಗಡ್ಡೆ ಇದ್ದರೆ ಸಾವಿರದ ಏಳ್ನೂರು ರೂಪಾಯಿವರೆಗೆ ಇವತ್ತು ಒಂದಿಷ್ಟು ಟೆಂಡರ್ ಆಗಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ಇನ್ನು ಮಂಗಳೂರು ನೋಡೋದಾದ್ರೆ ಸ್ನೇಹಿತರೆ, ಮಂಗಳೂರಲ್ಲಿ ಸಾವಿರ ರೂಪಾಯಿಯಿಂದ ಹಿಡಿದು ಆರಂಭವಾದಂಥ ಈರುಳ್ಳಿ ಬೆಲೆ ಹದಿನೈದು ನೂರು, ಹದಿನೆಂಟು ನೂರು ರೂಪಾಯಿವರೆಗೆ ಇವತ್ತಿನ ಒಂದು ಈರುಳ್ಳಿ ಬೆಲೆ ಆಗಿದೆ, ಅದು ಮಂಗಳೂರು ಮಾರ್ಕೆಟಲ್ಲಿ. ಇನ್ನು ಬೆಂಗಳೂರು ನೋಡೋದಾದ್ರೆ ಸ್ನೇಹಿತರೆ, ಬೆಂಗಳೂರಲ್ಲಿ ಸಾವಿರ ರೂಪಾಯಿಯಿಂದ ಆರಂಭವಾದಂಥ ಚೆನ್ನಾಗಿರುವಂಥ ಗಡ್ಡೆ, ಡ್ರೈ ಗಡ್ಡೆ ಸಾವಿರದ ಐದುನೂರು, ಸಾವಿರದ ಎಂಟುನೂರು, ಸಾವಿರದ ಒಂಬತ್ತು ರೂಪಾಯಿವರೆಗೆ ಇವತ್ತಿನ ಒಂದು ಮಾರುಕಟ್ಟೆ ದರ ಆಗಿದೆ. ಇನ್ನು ಹೊರ ರಾಜ್ಯ ನೋಡೋದಾದ್ರೆ ಸ್ನೇಹಿತರೆ, ಹೊರ ರಾಜ್ಯದಲ್ಲಿ ಒಂದು ಕೊಲ್ಲಾಪುರ ಮಾರ್ಕೆಟು ಐದುನೂರು ರೂಪಾಯಿಂದ ಆರಂಭವಾದಂಥ ಒಂದು ಈರುಳ್ಳಿ ಬೆಲೆ ಸಾವಿರದ ಐದುನೂರು, ಸಾವಿರದ ಎಂಟುನೂರು ರೂಪಾಯಿವರೆಗೆ ಇವತ್ತಿನ ಒಂದು ಟೆಂಡರ್ ಆಗಿದೆ. ಇಲ್ಲಿ ಸಹ ಒಂದಿಷ್ಟು ಏರಿಕೆಯನ್ನು ಕಂಡಿಲ್ಲ, ಯಥಾಸ್ಥಿತಿಯಾಗಿ ಆಗಿದೆ. ಇನ್ನು ಸಾಂಗ್ಲಿ ನೋಡೋದಾದ್ರೆ ಸ್ನೇಹಿತರೆ, ಸಾಂಗ್ಲಿಯಲ್ಲೂ ಸಹ ಐದುನೂರು ರೂಪಾಯಿಂದ ಆರಂಭವಾದಂಥ ಈರುಳ್ಳಿ ಬೆಲೆ ಸಾವಿರದ ರೂಪಾಯಿ ಆಗ್ತದೆ. ಸಾವಿರ ರೂಪಾಯಿಂದ ಮು ಸಾವಿರದ ಮುನ್ನೂರು, ಸಾವಿರದ ಆರುನೂರು ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ಆಗಿದೆ. ಹಾಗಾಗಿ ಈ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ ಎಲ್ರಿಗೂ ಧನ್ಯವಾದಗಳು ಸ್ನೇಹಿತರೆ. ಇನ್ನು ಮುಂದಿನ ದಿನಗಳಲ್ಲಿ ಈರುಳ್ಳಿ ಬೆಲೆ ಕಾಣಲಿ ಅಂತ ಹೇಳ್ತಾ, ಒಂದಿಷ್ಟು ದೀಪಾವಳಿ ಹಬ್ಬಕ್ಕೆ ಕು ಸರ್ಕಾರಗಳನ್ನ ನಂಬ್ಕೊಂಡಿರುವಂಥ ರೈತರಿಗೆ ಸ್ವಲ್ಪ ದುಃಖದ ವಿಚಾರ ಆಗಿರ್ತದೆ. ಹಾಗಾಗಿ ಸ್ವಲ್ಪ ಮುಂದಿನ ದಿನ ಬೆಲೆ ಕಾಣಲಿ ಅಂತ ಹೇಳ್ತಾ ದೇವರಲ್ಲಿ ಆಶಿಸೋಣ. ಮತ್ತು ಈರುಳ್ಳಿ ಬೆಳೆಗಾರರ ಒಂದು ಆರ್ಥಿಕ ಸಂಕಷ್ಟದಿಂದ ಮೇಲೆ ಬರಲಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ ಅನ್ಕೊತ ಎಲ್ರಿಗೂ ವಂದನೆಗಳು.